ಸರಿ ಕಲ ಮಗ, ಹೋಯ್ತೀನಿ ಸಂಜೆ ಮಕ್ಕೆ. ಅನ್ನನವೇ ಟಿಫನ್ ಗಿಲ್ಲ, ಅನ್ನನವೇ ಟೊಮೆಟೊ ಗೊಜ್ಜು ಅದೇ, ಅದನ್ನೇ ಊಟ ಮಾಡ್ಕಪ್ಪ ಈಗ. ನಾಳೆಗೆ ಬೇಕಾದ್ರೆ ತಂದ್ಕೊಟ್ಟನು.
ಸರಿ ಆಯಿತು ಬಿಡು. ಅವ ಕರಿಯಣ್ಣ ನಾಳೆಗೆ ಮರಿ ಕಡಿತೀನಿ ಅಂದಾನೆ, ಒಂದು ಕೆ ಜಿ ಬ್ಯಾಟ್ ತಕೊಂಡು ಬಂದ್ಬಿಡು, ಇಲ್ಲೇ ಮಾಡ್ಕತೀನಿ ನಾನು.
ಗ್ಯಾಸ್ ಬರೀ ಇಲ್ವಲ್ಲ ಮಗ, ಗ್ಯಾಸ್ ತಿರೋಗದೆ ಇಲ್ಲಿದು. ಅವತ್ತು ಇದ್ದಿದ್ದ ತಗೊಂಡೋಗ್ಬಿಟ್ರು ಅಲ್ಲಿಗೆ, ಇಲ್ಲಿ ಖಾಲಿ ಅಲ್ಲಿ ಖಾಲಿ ಆಯ್ತು ಅಂದ್ಬಿಟ್ಟು ತರ್ಸ್ಕೊಬಿಟ್ರು. ಮಾದೇವ ಬಂದು ಎತ್ಕೊ ಬಂದ್ಬಿಟ್ಟ. ಹೆಂಗ್ ಮಾಡ್ಕೊಂಡು
ಒಲೆ ಅದ್ರ ಒಲೆ ಒಲೆಲೇ ಮಾಡ್ಕತೀನಿ ಹೋಗು.
ಲೋ ಅಗೆ ಬರ್ತದೆ ಕಲ ಮಗ, ಯಾರು ಅಡುಗೆ ಮಾಡ್ತಾವ್ರೆ ಅಂದ್ಬಿಟ್ಟು ಬಂದು ನೋಡಿದ್ರೆ ಏನು ಗೊತ್ತಿಲ್ಲ.
ಏನು ಆಯ್ಕಿಲ್ಲ, ನಾನು ಯಾಕೋ ಬೀಸ್ಕತೀನಿ ಹೊಗೆ ಬರ್ದಂಗೆ. ನೀನು ತಕೊಬರೋಗವ. ಅವತ್ತಿಂದ ತಿಂದನೆಯ ಒಳ್ಳೆ ಬಾಯಿ ಕೆಟ್ಟೋದಂಗೆ ಆಗ್ಬಿಟ್ಟದೆ ಕಣ ನನಗಂತೂ ನಿಜಕ್ಕೂ. ಒಳ್ಳೆ ತಲೆ ಕೆಟ್ಟೋದಂಗೆ ಆಗತ್ತೆ ನನಗೆ. ಹೋಗೋಗು, ಮೊದಲು ತಕೊಬರೋಗು.
ಸರಿ ಆಯ್ತು, ತಗೊಬತ್ತೀನಿ ಬಿಡು. ಹೋಗತ್ತಾಗೆ ನಿನ್ ಕುಟೆ ಹೊಡ್ದಾಡಕ್ಕೆ ಆಯ್ಕಿಲ್ಲ ಮಗ ನನಗೆ. ಒಂದು ಅಮ್ಮ ಕಲ ಹೆಂಗ್ಲ ಮಾಡೋದು ಮುಂಡೆ ಸಿಗ್ದರೆ ಬೋದ್ರೆ ಪೊಲೀಸ್ನವ್ರು ಜೈಲಿಗೆ ಎಳ್ಕೊಂಡು ಹೊಂಟೋಯ್ತಾರೆ ಕಲ ನೀನ. ಯಾಕೋ ಮನ್ಸಿಗೆ ಒಂಥರ ಸಂಕಟದಾಗ ಹೆಂಗೆ ಹೆಂಗೋ ಆಯ್ತದೆ ಕಲ ಮಗ ಇವತ್ತು. ಹೆಂಗೋ ಧೈರ್ಯವಾಗಿದ್ದೆ, ಯಾಕೋ ಒಂಥರ ಆಯ್ತದೆ. ರಶ್ಮಿ ಕೇಳುತ್ತವಿದ್ದಾನೆ, ಯಾಕೆ ಕೆಜಿ ಊಟ ತಕ ಹೋಯ್ತಿದ್ರಿ ಹೊಲ್ತಕ್ಕೆ ಡೈಲಿ ಅಂದ್ಬಿಟ್ಲಲ್ಲ. ನನಗೆ ಬಾಯೇ ಬರ್ನಿಲ್ಲ ಕಲ ಮಗ, ಏನು ಮಾತಾಡ್ಬೇಕು ಅಂದ್ಬಿಟ್ಟು ಒಂಥರ ಎದುರು ಕಾಯ್ತಾ ಕುಂತದೆ.
ಓ ಇನ್ನೇನು ಡೈಲಿ ತಕೊಬರೋ ನನ್ನ ಮನ ಬರೋಕ್ಕಿಲ್ವಾ? ಸಾಮಾನು ಗಿಮಾನ್ ತಂದ್ಕೊಡು, ನಾನು ಇಲ್ಲೇ ಮಾಡ್ಕೊ ಉಣ್ಕೊತೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು ಮತ್ತೆ.
ಸರಿ ಕಲ ಮಗ, ಏನಾರು ಮಾಡಕ್ಕಾಯ್ತದೆ. ಭಗವಂತ ಹೆಂಗ್ ದಾರಿ ತೋರ್ತಾರ ತೋರ್ಲಿ, ದ ಭಗವಂತ ದಾರಿ ತೋರ್ದಂಗೆ ಆಯ್ತದೆ ಮಗ. ಹ್ಞೂ ಆಯ್ತು ಕಣಪ್ಪ, ನಾನು ಹೋಯ್ತೀನಿ ಮತ್ತೆ.
ಹ್ಞೂ ಸರಿ ಕಣಮ್ಮ, ಆಯಿತು ಹೋಗು ಮತ್ತೆ.
ಅಯ್ಯೋ ಯಾರು ಚಿಲ್ಕ ನೀ? ಅಯ್ಯಪ್ಪ ವಾ ಮಗ, ಯಾರ ಕಣೆ ಕಡೆ ಚಿಲ್ಕ ಹಾಕಬಿಟ್ಟವ್ರೆ ಕಲ.
ಅವ್ವ ಯಾರಿಗೂ ಗೊತ್ತಾಗದೆ ಕಣವ ನಾನು ಇಲ್ಲಿರೋದು. ಅವ್ವ ಹಿಡ್ಕೊಡಕ್ಕೆ ನನ್ನ ಕಣವ ಪ್ಲ್ಯಾನ್ ಮಾಡವ್ರೆ ಕಣವ, ಪೊಲೀಸ್ನವ್ರು ಫೋನ್ ಮಾಡಿರ್ತಾರೆ, ನನ್ಗೆ ಗೊತ್ತು ಚೆನ್ನಾಗಿ. ಅವ್ವ
ನಾ ಸುಮ್ ಕೂತ್ಕೋ, ಯಾರು ನೋಡಿಲ್ವೋ ಹೆಂಗೋ. ಸುಮ್ ಚಿಲ್ಕ ಹಾಕೊಂಡು ಹೋಗಿದ್ರೆ ನಿಮ್ಮ ನಿಮ್ಮ ಅಪ್ಪಿಪ ನೋಡ ಸುಮ್ಕಿಲ್ಲ ಮಗ, ಗಾಬರಿ ಬೇಡ ಸುಮ್ಕಿರು.
ಅವ್ವ ಅವ್ವ ತಿಗ್ನೆ ಕಟ್ಸ್ಕೊಂಡು ಸೊಳ್ಳೆ ಕಟ್ಸ್ಕೊಂಡು ಹೆಂಗವ ಜೈಲಲ್ಲಿ ಜೀವನ ಮಾಡಾನೆ ನಾನು. ನನಗಂತೂ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ ಕಣವ. ಏನವ ಮಾಡಾನೆ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ವಲ್ಲವ ನನಗೆ.
ಸುಮ್ನಿಲ್ಲ ಅಳ್ಬೇಡ, ಸುಮ್ಕಿರು ನೋಡ ಸುಮ್ಕಿರು. ಹೋಗು ಎಲ್ಲ ಉತ್ಕೋಗು, ಒಳ್ಳೆ ಮುಟ ಸಂದಿಲ್ಲ ಉತ್ಕೊ ನೀನು. ಯಾರಪ್ಪ ಅರೆ ಯಾವ ನನ್ನ ಮಕ್ಳು ಬಂದಿದ್ರು ಬಾಕ್ಲ ಕಳಕ್ಕೆ? ಏನೋಪ್ಪ ನನ್ನ ಮಕ್ಳ ನನ್ನ ಮನೆ ಬಾಕ್ಲ ಹಾಕಕ್ ನಿಮ್ಗೆ ಎಷ್ಟಲ ತಗ್ಸತ್ತು? ತೆಗಿರ್ಲ ಅವ್ನು ಯಾವ ಕಡಿದಿದ್ದು ತೆಗಿರಿ, ತಗುರು ಸರಿ ಬರ್ಲ ಹೊಡಿತೀನಿ ನನ್ನ ಮಕ್ಳ ನಿಮ್ನ.
ಅಜ್ಜಿ ಇಲ್ಲೇ ಮಾಡ್ತಾಯಿದ್ದಿ?
ಅದು ಮಗ, ಅದು ತೋಟಕ್ಕೆ ಕಾಯೆಲ್ಲ ನೇತಾಕ್ತಿದ್ನ, ಯಾಕೋ ಕಡೆ ತಲೆ ಸುತ್ತಂಗಾಗೋಯ್ತು ಕಲೆ. ಅದಕ್ಕೆ ಮನೆ ಕಳದ ಅನ್ಕೊಂಡು ಒಂದ್ಗಳಿಗೆ ಒಳಗೆ ಬಂದೆ ಕಲ. ಈ ತರ ಮನೆಗಿದೆ ಯಾರು ಚಿಲ್ಕ ಹಾಕೊಂಡಿದ್ದು ನೀನಾ?
ಹ್ಞೂ ನಾನೇ ಹಾಕೊಂಡಿದ್ದು, ನಾನೇ ಕಣಜ್ಜಿ. ಯಾರೋ ಒಳಗೆ ಹಾಕೊಂಡಂಗಾಯ್ತು, ಯಾರು ಬಂದಿದ್ದಾರೆ ನಮ್ಮ ಮನೆಗೆ ಅಂತ ಗೊತ್ತಲ್ಲ ಅಂದ್ಬಿಟ್ಟು ಹಂಗೆ ಹಾಕೊಂಡೆ.
ಇನ್ಯಾರು ಬಂದರು? ನೀನ್ ಯಾಕೆ ಬರಕ್ ಹೋದೆ ಹೊಲ್ತಕ್ಕೆ ನೀನು? ಓಲೆ ಮಳೆ ಹೋಗಿ ಮನೇಲಿ ಹೋಗು. ಒಂದೊಂದು ದಿವಸಕ್ಕೆ ವಾರಕ್ಕೊಂದ್ಸತಿ ಹದಿನೈದು ದಿವಸಕ್ಕೊಂದ್ಸತಿ ರಜಾ ಕತಿಯೇ. ನೀನ್ ಬೇರೆ ಬರ್ದಾರೆ ಅಂತಿದ್ದಿಲ್ಗೆ. ಹೋಗು ಮಗನೆ, ಹೋಗು ಮನೆಗೆ.
ಹ್ಞೂ ಹೋಯ್ತೀನಿ ಹೋಯ್ತೀನಿ, ಒಂದು ಕೆಲಸ ಮುಗಿಸ್ಬೇಕು, ಮುಗಿಸ್ಬಿಟ್ಟು ಹೋಗೋದ ಅಂತ.
ಏನ್ ಕೆಲ್ಸಲ್ಲ? ಏನ್ ಕೆಲ್ಸ?
ಏನೋ ಒಂದು ಕೆಲಸ ಅದೇ ಗೊತ್ತಾಯ್ತದ ಇರೋ ನಂಗಳಿಗೆ.
ಏನ್ ಕೆಲ್ಸ ಹೇಳು ಯಾವಾಗಿ ನೀನು ವಾಗ ಒಟ್ಟಾಗ ಮಾತಾಡ ನೀನು, ನೀನೇ ಸರಿಯಲ್ಲ ಮಾತ್ಕೊಳ್ತೀರೋನು. ಏನ್ ಮಗ, ಏನ್ ಕೆಲಸ ಮುಗಿಸಿಯೇ?
ಎಲ್ಲ ನಿನ್ನ ಮಗ ಎಲ್ಲ ಜಿ ಮಗನ ಉಸ್ಕೊಂಡು ಈಗ ನಿನ್ನ ಕಳಿಸಿ ಸುಮ್ಕಿರು. ಬರ್ಲಿ, ಪೊಲೀಸ್ನವ್ರು ಫೋನ್ ಮಾಡೀನಿ, ಬರ್ಲಿ ಸುಮ್ಕಿರು. ಪೊಲೀಸ? ಅಯ್ಯೋ ಕಳ್ಳನ ಮಗನೇ. ಓ ಮಗ ಮಾದೇವ, ನಾನು ಏನು ತಪ್ಪು ಮಾಡಿಲ್ಲ ಕಲ, ನಿಂದ ಅಮ್ಮಯ್ಯ ಕಲ, ನಿನ್ ಕಾಲ್ ಕಟ್ಕತೀನಿ ಕಲ.
ಲೋ ನಿಂದ ಅಮ್ಮಯ್ಯ ಬಿಟ್ಬಿಡ್ಲ ನನ್ನ. ಲೋ ನಾನು ಹೊಂಟೋಯ್ತೀನಿ, ಅತ್ತಗಾರ ಹೋಗಿ ಜೀವ ಬದುಕತ್ತೀನಿ ಬಿಡ್ಲಾ. ಜೈಲಲ್ಲಿ ಇರಕ್ಕಾಕಿಲ್ಲ ನನಗೆ, ಸೊಳ್ಳೆ ಕಾಟ ತಿಗ್ನೆ ಕಾಟ ಊಟ ಸೇರಕ್ಕಿಲ್ಲ. ಲೋ ಬಿಟ್ಟುಡ್ಲ ಮಗ ನನ್ನ. ಥೂ, ಗಿರ್ ಗಿರ್ಚ್ಬೇಡ ನೀನು, ಮುಚ್ಚು ಬಾಯ. ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ನೀನು ಈ ಕೆಲಸ ಮಾಡ್ತಿತ್ತಿಲ್ಲ, ನಮ್ಮ ಅವ್ವನ್ಗೆ ಅನ್ಯಾಯ ಮಾಡ್ತಿತ್ತಿಲ್ಲ. ನೀನು ಮೋಸ ಅನ್ಯಾಯ ನೋಡ್ಕೊಂಡು ನೋಡ್ಕೊಂಡು ಬಂದ್ವಿ ನಾವೇ. ನಮ್ಮ ಅವ್ವಾಗಿರೋದಕ್ಕೆ ನೀನು ಕುಟ್ ಬಾಟ ಮಾಡಾಳೆ, ಬೇರೆಯಾಗಿರೋ ಒಂದು ದಿವಸ ಇರಕಾಯ್ತಿತ್ತಿಲ್ಲ ನಿನ್ ಕುಟೆ. ನಿನ್ ಮಾನ ಮರ್ವದಿ ಬೇಡ ನಿನಗೆ. ನೀನು ವಯಸ್ಸು ತಕ್ಕನಾಗಾರ ಬುದ್ಧಿ ಕಲಿ. ಈ ಹುಡುಗಿ ಕೊಟ್ಟು ಮಾತಾಡ್ಬೇಕಾಗಿತ್ತ ನೀನು? ಹಾ, ನಮ್ಮ ಅವ್ವನಿಗೆ ಎಷ್ಟು ದಿವಸ ಅಂತ ಅನ್ಯಾಯ ಮಾಡಿ ನೀನು? ನಮ್ಮ ಅವ್ವ ನಿಮ್ಮ ಪ್ರಾಣನ ಇಟ್ಕೊಂಡವಳೆ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ. ತಪ್ಪಾಯ್ತು ಕಲ ಲೋ ಮಗ, ತಪ್ಪಾಯ್ತು ಕಲ, ಸಂಸ್ಬಿಡ್ಲ. ಇನ್ನೊಂದ್ಸತಿ ನಾನು ನೀನು ಯಾವ ತಪ್ಪು ಮಾಡಕ್ಕಿಲ್ಲ, ಇದು ಒಂದ್ಸತಿ ಸಂಸ್ಬಿಡ್ಲ ಮಗ, ನಾನು ಬಿಟ್ಬಿಡ್ಲ, ನಾನು ಯಾತಗಾರ ಹೊಂಟೈತೀನಿ. ಲೋ ಇದೇರ್ಲ ನೀನು ಮಗ ಗುಟ್ಟಿ ನೀನು ನನಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನಲ್ಲಿ ಬೇರೆ ಬರೋಕೆ ಕೇಳಿದಿಲ್ಲ ನೀನು. ಲೋ ನಿಂದ ಅಮ್ಮ ಕಲ, ನಿನ್ನ ಕಾಲ್ ಕಟ್ಕೊತೀನಿ ಮಾದೇವ. ಅವ್ವ ಹಿಡ್ಕವ ಅವನ್ನ ಓಡಾಯ್ತೀನಿ. ಎಲ್ಲಿಗೋದಿ ಹೋಗು ನೋಡ್ತೀನಿ ನೋಡು. ಹೋಗಿ ನಿನ್ ಮಾಡಿ ತಪ್ಪಿಗೆ ಸಿಕ್ಸ್ ಅನ್ಬೋಸ್ಕೊಂಡ್ ಬರೋಗು. ಅದೇ ಕಂಪ್ಲೇಂಟ್ ಕೊಟ್ಟು ಮಾತಾಡ್ತಿದ್ದೆ ಫೋನಲ್ಲಿ ನೀನು. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನಮ್ಮ ಅವ್ವನ್ ಮೋಸ ಮಾಡ್ಬೇಕು ಅಂದ್ಬಿಟ್ಟು? ಹಾ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ಅಜ್ಜಿ? ನಿನಗಂತೂ ತಲೆನೇ ಇಲ್ಲ ನಿನಗೆ, ಬುದ್ಧಿ ಇಲ್ಲ ನಿನಗೆ ಒಂಚೂರುವೆ ತಲೆಲಿ ಎಲ್ಲ. ನಿನಗೆ ಏನನ್ನ ನಿನಗೆ ನನ್ಗೆ ಗೊಸಿ ಕೋಪ ಬರ್ತಲ್ಲ ನನಗೆ. ಅಕ್ಕಿ ತಗೊಬತ್ತಿದ್ದೆ ಒತ್ತೊತ್ತು ಊಟವೇ ತಿನ್ಬಿಟ್ಟು ಕುಣಿಲಿ ಮಗ ಅಂತ. ಈಗ ಮಾಡಿರೋ ತಪ್ಪು ಸಾಕಾಕಿಲ್ಲ, ಇನ್ನೂ ತಪ್ಪು ಮಾಡ್ಲಿ ಅಂದ್ಬಿಟ್ಟು.
ಲೋ ಮದೇವ ಬೇಡ ಕಲ ತಗೆ. ಲೋ ಏನಾರು ಮಾಡ್ಕತ್ತೀನಿ ಮಾಡ್ಕತ್ತೀನಿ ಅಂತ ನೀನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನ ಮಾಡೋದು? ಬೇಡ ಕಲ ಪಾಪ, ಅಪ್ಪನ್ಗೆ ಹಿಂಗೆ ಅಳಿಸ್ಬಾರ್ದು ಕಲ ಮಗ. ಲೋ ಬೇಡ ಕಲ ಅಮ್ಮಯ್ಯ ನೋಡು, ಹೋಗಕ್ ಬಿಟ್ಬಿಡು. ಪೊಲೀಸ್ನವ್ರಿಗೆ ಅಲ್ಲೇ ಫೋನ್ ಮಾಡ್ಬಿಟ್ಟ.
ಇನ್ನೇನು ಇನ್ನೂ ಕೂತಿದ್ದಾನೆ ಫೋನ್ ಮಾಡ್ದಾನೆ. ಫೋನ್ ಮಾಡುವಾಯ್ತು ಇನ್ನೇನೋ ಬರೋಕಾಯ್ತು ಕತೆ. ಯಾಕ ಹೋಯ್ತಾರೋ ಯಾಕೋ ಹೋಗಿ ಸುಮ್ಕಿರು. ನಮ್ಮ ಅವ್ವನ್ ಮೋಸ ಮಾಡಿದ್ಮೇಲೆ ನನ್ಗೆ ಬೇಜಾರಾಕಿಲ್ವಾ? ಈಗ ನಿನ್ನ ಮಗನ್ಗೆ ಹಿಂಗೆ ಆಗ್ಬಿಟ್ಟದೆ ಅಂದ್ಬಿಟ್ಟು ತಪ್ಪು ಮಾಡಿರೋ ಮಗನ್ನೇ ಪರವಹಿಸ್ಕೊಂಡು ಅವ್ನಿಗೆ ಊಟ ಬೇಕೋ ತಿಂಡಿ ಬೇಕೋ ಕಾಪಿ ಬೇಕೋ ಏನು ಎಲ್ಲನೂ ಸಪ್ಲೈ ಮಾಡ್ತಾ ಕುಂತಿದ್ದಿ. ಹಾಂ, ನಮಗೆ ನಮಗೆ ಎಷ್ಟೊಟ್ಟೆ ನಮ್ಮ ಅವ್ವ ಕಣ್ಣೀರು ಹಾಕೊಂಡು ಕೂತ್ಕತ್ತದಲ್ಲ. ನಮ್ಮವ್ವ ಏನು ತಪ್ಪು ಮಾಡ್ದಾನೆ ಶಿಕ್ಷೆ ಅನ್ಭವಿಸ್ತಾಳ, ನಮ್ಗೆ ಹೆಂಗೆ ಅನ್ಸ್ಬಿಡ್ದು? ನಿನ್ನ ಮಗ ತಪ್ಪು ಮಾಡಿರೋ ಶಿಕ್ಷೆ ಆಯ್ತದೆ ಅಂತ ನಿಂಗೆ ಯತ್ನೆ ಆಯ್ತದಲ್ಲ.
ಬೇಡ ಕಲ ಮಗ, ಅಮ್ಮಯ್ಯ ಕಲ, ಬೇಡ ಕಲ. ಲೋ ಅಪ್ಪನ್ನ ನೀನು ಜೈಲು ಕಳ್ಸಲ್ಲ ನೀನು, ಬೇಡ ಕಲ ಮಗ, ನಿಂದ ಅಮ್ಮಯ್ಯ ಕಲ. ಲೋ ಬೇಡ ಕಣಪ್ಪ.
ನಿನ್ ಗಿರ್ಚುದ್ರಲ್ಲ ಕುಣಿದ್ರು ನಾನು ಬಿಡಕ್ಕಿಲ್ಲ ನಾನು. ಅಜಯ್ ನೀನೇನಾರ ನೀನು ಆ ಬುಡು ಗಿಡು ಅವನ್ನ ಬಿಟ್ಬಿಡು ಗಿಟ್ಬಿಡು ಅಂದ್ರೆ ನಮ್ಮ ಅಜ್ಜಿನೂ ಕಾರಣ ಅಂದ್ಬಿಟ್ಟು ನಿನ್ನೂ ಒಳಗೆ ಹಾಕ್ಸ್ಬಿಡ್ತೀನಿ. ಹಿಂಗೆ ಕ್ರಿಮಿನಲ್ಗಳಿಗೆ ಸಪೋರ್ಟ್ ಮಾಡೋದು ನೀನು ಸುಮ್ಮನೆ ಬಿಟ್ಟಾರ, ನಿನ್ನೂ ಅದು ಒಳಗೆ ಹಾಕತ್ತಾರೆ. ಹೋಗು ಓಟ್ ಬರೋಗು ನೀವಿಬ್ರು ಹೊಸ ದಿವಸ ದುಡ್ಡು ಬಂದ್ರೆ ಸರಿ ಕತೆ.
ಇದೆಲ್ಲ ಮಗ ನನ್ನ ಎಕ್ಲೆ ಹೇಳ್ಕೊ ಹೋದರು.
ಇನ್ನೇನಜ್ಜಿ ಇಂಥವ್ರು ಸಪೋರ್ಟ್ ಮಾಡೋದು ನಿಮ್ಮನ್ನು ಒಡ್ದು ಒದ್ದು ಒಳಗೆ ಹಾಕತ್ತಾರದೆಯಾ. ಹೋಗಿ ಸುಮ್ಕಿರು, ಬಂದಾಗ ಹೇಳ್ತೀನಿ ಊಟ ಸಪ್ಲೈ ಮಾಡ್ತಿದ್ದೀವ್ರೇ ಅಂತ.
ಕಲೆ ಹಂಗ್ ಬೇರೆ ಮಾಡು. ಲೋ ನನ್ನ ಬೇಡ ಅವನು ಬೇಡ, ಇಬ್ರು ಹೋಗಿಲ್ಲ ಕಲ. ಒಂದು ಅಮ್ಮಯ್ಯ ಕಲ, ಮತ್ತೆ ಒಂದು ಅಮ್ಮಯ್ಯ ನೋಡು, ಅವ್ರಿಗೆ ಬೇಕಾದ್ರೆ ಕಾಸು ಕರಿ ಮಡಿಯ ಕೊಟ್ಟು ಕಳಿಸ್ಬಿಡು, ನಾನು ಕೊಡ್ತೀನಿ ಕಾಸ. ಬ್ಯಾಂಕ್ ಹೋಗಿ ತಗೊಬಂದ್ಬಿಟ್ಟು ನೀನು ಕೊಟ್ಟನು ನೋಡೋದೇ ಅಳ್ತಾ ಕುಂತಾನೆ ಕಲ. ನಿಂದ ಅಮ್ಮಯ್ಯ ಕಣಪ್ಪ, ಮದೇವ ಬೇಡ ಕಣಪ್ಪ, ಇದೊಂದು ಸತಿ ಕಲ, ಇದೊಂದು ಸತಿ ಸವಿಸ್ಬಿಡು ನೋಡು, ಇನ್ನೊಂದ್ಸತಿ ತಪ್ಪಾಗ್ದಾಗ ನಾನು ನೋಡ್ಕೊತೀನಿ ಕಲ ಮಗ. ನಿಂದ ಅಮ್ಮಯ್ಯ ಕಣಪ್ಪ.
ಯಾವ ದಮೈನಲ್ಲ ದತ್ತೈನಲ್ಲ ಸುಮ್ ಕೂತ್ಕೊಳ್ಳೇನೋ. ಮಾದೇವ್ ಮಾದೇವ್ ಸರ್ ಇವಾಗ ಬಂದ್ರಾ? ಹಾಂ ಮಾದೇವ್, ಎಲ್ಲಿದ್ದಾರೆ ನಿಮ್ಮ ಡ್ಯಾಡಿ? ಸರ್ ಒಳಗಿದ್ದಾರೆ ಬನ್ನಿ. ಅವ್ವ ಅವ್ವ ಕಳಿಸ್ಬೇಡ ಕಣವ ನನ್ನ ಜೈಲ್ಗೆ ಅವ್ವ.
ಸಾ ಸಾ ನಿಂದ ಅಮ್ಮಯ್ಯ ಸಾ ಸಾ ಅವ್ನಿಗೆ ಏನು ಗೊತ್ತಾಗಕ್ಕಿಲ್ಲ ಸರ್, ನಿಂದ ಅಮ್ಮಯ್ಯ ಸಾ, ಬಿಟ್ಬಿಡಿ ಸಾ, ಬಿಟ್ಬಿಡಿ.
ನೋಡಿ ಅಜ್ಜಿ, ಇವಾಗ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ನಿಮ್ಮನ್ನು ಒಳಗಡೆ ಹಾಕ್ಬೇಕಾಗುತ್ತೆ. ಇವಾಗ ಇವಾಗ ಸೈಡಿಗೆ ಬಂದರೆ ನೀವು ಇಲ್ಲಿರ್ಬೋದು, ಇಲ್ಲ ನಮ್ಮ ಜೊತೆ ಸ್ಟೇಷನ್ಗೆ ಬರಬೇಕಾಗುತ್ತೆ. ಸರಿನಾ? ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಮೇಲೆ ಕೇಸ ದಾಖಲಿಸ್ಬೇಕಾಗುತ್ತೆ. ದಯವಿಟ್ಟು ಸೈಡಿಗೆ ಬನ್ನಿ ನೀವು. ಹಾಂ ಬನ್ನಿ ಇವಾಗ. ಸಾ ಸಾ ನಾನು ತಪ್ಪು ಮಾಡಿಲ್ಲ ಸಾ, ನಾನು ನಾನು ತಪ್ಪು ಮಾಡಿಲ್ಲ.
ನಾನು ಬಿಟ್ಬಿಡಿ ಸಾ. ನೋಡಿ, ನೀವು ತಪ್ಪು ಮಾಡಿದಿರಾ ಇಲ್ವಾ ಅನ್ನೋದು ತನಿಖೆ ಮಾಡಿದ್ಮೇಲೆ ಗೊತ್ತಾಗುತ್ತೆ. ನೀವು ಅಲ್ಲಿ ಗಂಟೆ ಇರಲೇಬೇಕು ನೀವು. ಬನ್ನಿ ನೀವು ಇವಾಗ. ಲೋ ಮಾದೇವ, ಯಾಕ್ಲ ಹಿಂಗೆ ಶಿಕ್ಷೆ ಕೊಡಿಸ್ತಾ ಇದ್ದೀನಿ ನನಗೆ ಮಗ? ಹೇಳ ನೀನು. ನಾನೇನು ಹೇಳನೆ? ತಪ್ಪು ಮಾಡಕ್ ಗೊತ್ತಿತ್ತಿಲ್ವಾ ಫೋನಲ್ಲಿ ಮಾತಾಡಾಗ? ಸರ್, ಇಟ್ಕೊ ಹೋಗಿ, ಕರ್ಕೊಂಡು ಹೋಗಿ. ಮಾದೇವ್, ನಿಜ ಹೇಳ್ಬೇಕು ಅಂದ್ರೆ ನಿಮ್ಮ ಮೇಲೆ ನಂಬಿಕೆನೇ ಇರಲಿಲ್ಲ. ಯಾವುದೇ ಕಾರಣಕ್ಕೂ ತ ಯಾವುದೇ ಮಗ ಕೂಡ ತಂದೆನ ಇಟ್ಕೊಡ್ತಾರೆ ಅಂತ ನಾನು ಕನ್ಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ you are really great. ನಮಗಂತೂ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಎಷ್ಟು ಕಾನೂನು ಪಾಲನೆ ಮಾಡ್ತೀರಾ ನೀವು, ನಿಜವಾಗ್ಲೂ ಖುಷಿ ಆಯಿತು ಮಾದೇವ್. ತಪ್ಪು ಯಾರು ಮಾಡಿದ್ರು ತಪ್ಪೇನು ಸರ್, ಅರೆಸ್ಟ್ ಮಾಡ್ಕೊ ಹೋಗಿ. ತಪ್ಪು ಯಾರು ಮಾಡ್ತಾರೋ ಅವ್ರು ತಕ್ಕ ಶಿಕ್ಷೆ ಅನ್ಭವಿಸ್ಲೇಬೇಕು, ಅನ್ಭವಿಸ್ಲಿ. ಹಂಗೆ ಕರ್ಕೊಂಡೋಗಿ ಸರ್. ಲೋ ಬೇಡಕಲ್ಲ ಮದೇವ, ಲೋ ಯಾವ ಹಳೆ ದ್ವೇಷ ಇಟ್ಕೊಂಡು ನೀನು ಹಿಂಗೆ ದ್ವೇಷ ಸಾಧಿಸ್ತಾ ಕೂತಿದ್ಯಲ್ಲ ಮಗ. ಲೋ ಕಳಿಸ್ಬಿಡಕಲ್ಲ ನನ್ನ, ಕಳಿಸ್ಬಿಡಕಲ್ಲ ಮದೇವ. ಹೋಗು ಹೋಗು, ಇದು ಪರಗು. ನಮ್ಮವ್ವ ಎಷ್ಟು ಅಯ್ಯೋ ಅಪ್ಪ ಅಂತ ಕಣ್ಣೀರು ಹಾಕಿದ್ಲು. ಆ ಸಾಪ ಒಟ್ಟೊಟ್ಟಿಗೆ ತಟ್ಟದೆ ಕತೆ, ಅನ್ಭವ್ಸೋಗು, ಅನ್ಭವ್ಸ್ಕೊಂಡ್ ಬರೋಕೆ ಹೋಗಿ. ಅವ್ವ, ಯಾವ ಮಕ್ಳಿಗೂ ಬೇಕಾಗಿಲ್ಲ, ಹೆಂಡ್ತಿಗೂ ಬೇಕಾಗಿಲ್ಲ. ಎತ್ತಿರ ತಪ್ಪಿಗೆ ನಿನ್ನ ಒಬ್ಬನಿಗೆ ಬೇಕಾಗಿರೋದು ನಾನು, ನೀನು ಒಬ್ಳಿಗೆ ಬೇಕಾಗಿರೋದು ಕಣಪ್ಪ ನಾನು. ಅವ್ವ ಅವ್ವ, ನನ್ನ ಬಿಡ್ಸ್ಕವ ನೀನು, ನೀನು ಒಬ್ಳೆ ನನ್ನ ಬಿಡ್ಸಕ್ಕಿರೋಳು. ಮನೆ ಜರೆಲ್ಲ ಕಾಯ್ತಾವ್ರೆ ಕಣವ, ಮನೆ ಜರೆಲ್ಲ ಕಾಯ್ತಾವ್ರೆ ನನ್ನ ಸಾಯ್ಲಿ ಅಂದ್ಬಿಟ್ಟು.
ಅಲ್ಲ, ಎದ್ರಕಬೇಡ ಹೋಗು. ಯಾರಿಗೆ ಬೇಡ್ದ ಹೋದ್ರೆ ನನಗೆ ಬೇಕು. ಅದೇನಾರೇ ಅಲ್ಲಿ ನಾನು ನೋಡ್ತೀನಿ. ಹಾ, ಹೋಗು ನೀನೀಗ ಹೋಗು, ತಪ್ಪಿಸ್ಕೊಳಕ್ ಗಿಪ್ಪಿಸ್ಕೊಳಕ್ ಹೋಗ್ಬೇಡ, ಹೋಗು.
ಸುಬ್ಬಪ್ಪ ಬನ್ರಿ ಇವಾಗ. ಬುಡಪ್ಪ, ನಿನ್ನಂತ ಮಗನೇ ಹುಡ್ಸ್ಬೇಕು ಎಲ್ಲವ, ನಿನ್ನಂತಾನೆ ಹುಟ್ಬೇಕು ಎಲ್ರ ಹೊಟ್ಟೆಲ್ವೇ. ಹೊಟ್ಟೆ ಹುಡ್ಸು ಬಟ್ಟೆ ಕಟ್ಟಕ್ಕೆ ನೀನು ಯಾವ ಮಗ ಕೆಟ್ಟದಂತಲ್ಲ ನೀನು. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನನ್ನ ಪಾಲ್ಗೆ ಇವತ್ತೇ ಸತ್ತದೆ ಕಲ, ಇವತ್ತೇ ಸತ್ತದೆ ನೀನು ನನ್ನ ಪಾಲ್ಗೆ. ನಿನ್ನ ಏನೋ ಅನ್ಕೊಬಿಟ್ಟಿದ್ದೆ ನಾನು, ನನ್ನ ಮಗ ಹಂಗೆ ಹಿಂಗೆ ಅನ್ಕೊಂಡು ಓದಿಸಿ ಬರ್ಸಿದ್ಕೆ ಇವತ್ತು ಒಳ್ಳೆ ಸರಿಯಾಗಿ ಬಹುಮಾನ ಕೊಟ್ಟಿದ್ದಿ ಬಿಡು. ಈ ಬಹುಮಾನ ಎಲ್ಲಿ ಇಟ್ಕೋಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ನಾನೇ ಬಹುಮಾನ ಕೊಡನೆ, ನೀ ತಪ್ಪು ಮಾಡಿದ್ರೆ ಶಿಕ್ಷೆ ಅನ್ಭವಿಸ್ತಾ ಇದೀ, ಹೋಗಿ ಸುಮ್ಮನೆ.
ಹೋಗಪ್ಪ ಹೋಗು, ಎಲ್ಲರಿಗೂ ಅದೇ ಬೇಕಾತ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.